ರೈತರುಗಳು ಅಥವಾ ಜನಸಾಮಾನ್ಯರು ಅಂದ್ಕೊಂಡಿದ್ದಾರೆ, ಎಷ್ಟೋ ಜನ ವಿದ್ಯಾವಂತರು ಅಂದ್ಕೊಂಡಿದ್ದಾರೆ ಮೊಟ್ಟೆ ಇಡೋದಕ್ಕೆ ಗಂಡು ಕೋಳಿ ಬೇಕು ಅಂತ. ಖಂಡಿತವಾಗ್ಲೂ ವಿಜ್ಞಾನ ಎಷ್ಟಿದೆ ಅಂದರೆ ಕೋಳಿಗಳು ಮೊಟ್ಟೆ ಇಡೋದಕ್ಕೆ ಗಂಡು ಕೋಳಿ ಅವಶ್ಯಕತೆ ಇರೋದಿಲ್ಲ. ಒಂದು ಕೋಳಿ ಮೊಟ್ಟೆ ಇಡಬೇಕು ಅಂದರೆ ಅದು ಒಂದು ಫಿಸಿಯೋಲಾಜಿಕಲ್ ಫಂಕ್ಷನ್ ಅಂತ ಹೇಳ್ತೀವಿ. ಲೈಟು ನಾವೇನು 18 ವಾರ ಅಥವಾ 20 ವಾರ 22 ವಾರ ಆದಮೇಲೆ ನಾವು ಪ್ರತಿಯೊಂದು ಕೋಳಿ ಶೆಡ್ಗಳಲ್ಲಿ ಲೈಟ್ ಕೊಟ್ಟಿರ್ತೀವಿ. ಆ ಲೈಟ್ ಬೆಳಕು ಕೋಳಿಗಳಲ್ಲಿರ್ತಕ್ಕಂತಹ ಒಂದು ಬ್ರೈನ್ನ ಸ್ಟಿಮ್ಯುಲೇಟ್ ಮಾಡಿ ಹಾರ್ಮೋನ್ನ ರಿಲೀಸ್ ಮಾಡಿ ಮೊಟ್ಟೆ ಉತ್ಪಾದನೆ ಮಾಡೋದಕ್ಕೆ ಸಹಕಾರ ಮಾಡುತ್ತೆ. ಸೊ ಯಾವುದೇ ಒಂದು ಕೋಳಿ ಮೊಟ್ಟೆ ಇಡೋದಕ್ಕೆ ಗಂಡು ಕೋಳಿ ಅವಶ್ಯಕತೆ ಇರೋದಿಲ್ಲ. ಒಂದು ಕೋಳಿ, ಹೆಣ್ಣು ಕೋಳಿ ಗಂಡು ಕೋಳಿ ಜೊತೆ ಸೇರಿ ಮೊಟ್ಟೆ ಇಡ್ತು ಅಂದರೆ ಆ ಮೊಟ್ಟೆ ಇಡ್ತಕ್ಕಂಥ ಮರಿಗಳನ್ನ ನಾವು ಮರಿ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಅದನ್ನು ನಾವು ಫರ್ಟೈಲ್ ಎಗ್ ಅಂತ ಹೇಳ್ತೀವಿ, ಅದನ್ನು ನಾವು ನಾನ್ ವೆಜಿಟೇರಿಯನ್ ಎಗ್ ಅಂತ ಹೇಳ್ತೀವಿ. ಅದೇ ಒಂದು ಹೆಣ್ಣು ಕೋಳಿ ಯಾವುದೇ ಗಂಡು ಕೋಳಿ ಇಲ್ದಂಗೆ ಮೊಟ್ಟೆ ಇಡ್ತು ಅಂದರೆ ಅದನ್ನು ನಾವು ಟೇಬಲ್ ಎಗ್ ಅಂತ ಹೇಳ್ತೀವಿ, ಅದನ್ನು ತಿನ್ನೋದಕ್ಕೆ ಉಪಯೋಗಿಸ್ತೀವಿ. ಅದನ್ನು ನಾವು we proudly we call it as a vegetarian egg ಅಂತೇಳಿ. ಸೊ ಇದು ನಮ್ಮ ಒಂದು ಕೋಳಿಯ ವಿಶಿಷ್ಟತೆ.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.